Koti cinema premiere show ಬಂದಿದ್ವಿ.
ಒಂದು ವಿಭಿನ್ನವಾದ ಸ್ಕ್ರೀನ್ ಪ್ಲೇ, ಒಂದು ಪಿಕ್ಚರ್ ಫ್ರೇಮ್ ಸ್ಕ್ರೀನ್ ಪ್ಲೇ ಈ Koti ಪಿಕ್ಚರು. ನಾವು ಕಲರ್ಸ್ ಟಿವಿಯಲ್ಲಿ ವರ್ಕ್ ಮಾಡಿದಾಗ ಪರಮ್ ಅವ್ರು ಏನು ಒಂದು ಪರ್ಫೆಕ್ಷನಿಸ್ಟ್ ಕೇಳ್ತಾ ಇದ್ರು, ಆ ಪರ್ಫೆಕ್ಷನಿಸ್ಟ್ ಈ ಕೋಟಿಯಲ್ಲಿದೆ. And Daali is amazing, his natural acting is ತುಂಬ ಚೆನ್ನಾಗಿದೆ. Koti ಪಿಕ್ಚರು ಎಲ್ಲರೂ ಬಂದು ನೋಡಿ.
ಆ್ಯಂಡ್ the songs ಹೇಳಲೇಬೇಕು, ನಾವು ಅನ್ಕೊಂಡು ಬಂದಿದ್ದೇ ಬೇರೆ. ಆ್ಯಂಡ್ ಮ್ಯೂಸಿಕ್ ಅಂತೂ ಡ್ಯಾಮ್ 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 ಚೆನ್ನಾಗಿದೆ. ಆ್ಯಂಡ್ ಕ್ಲೈಮ್ಯಾಕ್ಸ್ ಅಂತೂ ಫುಲ್ ಬಾಡಿ ಫುಲ್ ಶೇಕ್ ಆಗ್ತಾ ಇತ್ತು, ಆ ಥರ ಮ್ಯೂಸಿಕ್ ಕೊಟ್ಟಿದ್ದಾರೆ.
ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಒಂದು ಕತೆ, ಒಂದು ಡ್ರೀಮ್ಸ್ ಇರೋ ಕತೆ, ಕನ್ನಡದಲ್ಲಿ ವಿಭಿನ್ನವಾಗಿ ಬಂದಿರತಕ್ಕಂಥ ಈ ಒಂದು ಚಿತ್ರಕಥೆ ಒಂದು ತುಂಬ ಇಂಟೆಲೆಕ್ಚುಯಲ್ ಆಗಿ ಯೋಚನೆ ಮಾಡಿ ಮಾಡಿರ್ತಕ್ಕಂಥ ಕತೆ ಇದು. ಡೈರೆಕ್ಷನ್ ಆಗಿರ್ಬೋದು, ಸೌಂಡ್ ಆಗಿರ್ಬೋದು, ಸಿನಿಮಾಟೋಗ್ರಫಿ ಆಗಿರ್ಬೋದು, ಒಂದು ಡಿಫ್ರೆಂಟ್ ಆಗಿ ಕನ್ನಡ ಜನತೆಗೆ ಸ್ಯಾಂಡ್ಲ್ವುಡ್ಗೆ ಬಂದಿರತಕ್ಕಂಥ ಮೂವಿ Koti.
ಆ್ಯಂಡ್ ಡೆಫಿನೆಟ್ಲಿ ಇದು ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಏನು ಹೇಳ್ತಾರೆ ಅದನ್ನ, it's a new subject and family entertainer ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಇಷ್ಟ ಆಗುತ್ತೆ. That curiosity build ಮಾಡ್ತಾ ಹೋಗುತ್ತೆ, ಏನು ನೆಕ್ಸ್ಟ್, ಏನು ನೆಕ್ಸ್ಟ್, ಏನು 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 ಅನ್ನೋದು. ಸಖತ್ತಾಗಿದೆ ಮೂವಿ, ಎಲ್ಲರೂ ಬಂದು ದಯವಿಟ್ಟು ನೋಡಿ.
Thank you, ನಮಸ್ಕಾರ.
Thank you.
ನಮಸ್ಕಾರ, ನಾನು ಸುನೀತಾ ಶೆಟ್ಟಿ ಮಾತಾಡ್ತಾ ಇರೋದು. ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ಪರಮ್ ಸರ್ ಫಸ್ಟೇ ನಮ್ಮ ಸೀರಿಯಲ್ಸಲ್ಲಿ ಕತೆಗಳನ್ನ ಹೇಳುವಾಗಲೇ ಎಲ್ರಿಗೂ ಗೊತ್ತಾಗೋದು, ಅಷ್ಟು ಚೆನ್ನಾಗಿ ಕತೆನ ಇದು ಮಾಡ್ತಾಯಿದ್ರು. ಈಗಂತೂ ಈ ಮೂವಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಅಂದರೆ ಅಷ್ಟು ಎಕ್ಸ್ಟ್ರಾಡಿನರಿ ಇದೆ. ಪೈಸಾ ವಸೂಲ್, 100% ಪೈಸಾ ವಸೂಲ್ ಇದೆ. ಸಾಂಗ್ಸ್ ಆಗ್ಬೋದು, ತಾರಮ್ಮನ ಪಾತ್ರ ಆಗಿರ್ಬೋದು, ಎಲ್ಲೂ ಒಂದು ಡ್ರಾಮ್ಯಾಟಿಕ್ ಅನಿಸಿಲ್ಲ, ಎಲ್ಲ ನ್ಯಾಚುರಲ್ ಆಗಿ ಹೋಗಿದೆ. ಒಬ್ಬ ಬಡವ ಎಷ್ಟರ ಮಟ್ಟಿಗೆ Sahana ಅಂದರೆ ಸಹಿಸ್ಕೊಂಡಿರ್ಬೋದು ಒಂದು ಕಷ್ಟನ ಅಂತ ತೋರಿಸ್ಕೊಟ್ಟಿದ್ದಾರೆ. ಆದರೂ ನಗ್ನಗತಾ ಎಲ್ಲೂ ತಪ್ಪು ಮಾಡ್ದಾಗೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನೋಡಿ, ಎಲ್ರಿಗೂ ಖುಷಿ ಆಗತ್ತೆ. Thank you.
Hi, ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಪರಮೇಶ್ವರ್ ಗುಂಡ್ಕಲ್ ಅವರಿಗೆ ಕಂಗ್ರ್ಯಾಚುಲೇಷನ್. ತುಂಬಾ ಎಫರ್ಟ್ ಹಾಕಿ ಒಂದು ದೊಡ್ಡ ಸಿನಿಮಾ ಮಾಡಿದ್ದಾರೆ. ಅಂಡ್ ಸಖತ್ ಇಂಟೆನ್ಸಿಟಿ ಇರುವಂಥ ಸಿನಿಮಾ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಕ್ಯಾರೆಕ್ಟರ್ ಇದನ್ನು ತುಂಬಾ ಚೆನ್ನಾಗಿ ಪ್ಲೇ ಮಾಡಿದ್ದಾನೆ. ಮೊದಲಿಂದ ಕಡೆವರೆಗೂ ನ್ಯಾಚುರಲ್ ಆಗಿ ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾನೆ. ಆ ಕ್ಯಾರೆಕ್ಟರ್ ಪ್ಲೇ ಮಾಡಿರೋದೇ ಬಹಳ ಅದ್ಭುತವಾಗಿದೆ. ಅಂಡ್ ರಮೇಶ್ ಇಂದ್ರ ಅವರು ಆಪೋಸಿಟ್ ಕ್ಯಾರೆಕ್ಟರ್ ಪ್ಲೇ ಮಾಡಿರೋದು ವೆರಿ ನೈಸ್, ಫ್ಯಾಂಟಾಸ್ಟಿಕ್. ಅವ್ರ ನಗುನೇ ಒಂಥರ ಕಿಲ್ಲಿಂಗ್ ಆಗಿದೆ. ಅಂಡ್ ಅವ್ರು ನಗ್ತಾ ಇದ್ರೆ ಒಂಥರ ಭಯ ಆಗುತ್ತೆ. ಆ ಥರದ ಒಂದು ಕ್ಯಾರೆಕ್ಟರ್ ಚೆನ್ನಾಗಿ ಪ್ಲೇ ಮಾಡಿದ್ದಾರೆ ಅವರು. ಅಂಡ್ ಇಡೀ ಟೀಮ್ಗೆ ಕಂಗ್ರ್ಯಾಚುಲೇಷನ್ಸ್. ಅಂಡ್ ಮ್ಯೂಸಿಕ್ ಕೂಡ ತುಂಬಾ ಚೆನ್ನಾಗಿದೆ. And overall cinema very good cinema. And honest ಆದ ಎಫರ್ಟ್ ಕಾಣುತ್ತೆ ಸಿನಿಮಾದಲ್ಲಿ. ಅಂಡ್ ಅಫ್ಕೋರ್ಸ್ ಪರಮೇಶ್ವರ್ ಮತ್ತೆ ಧನು ಇವರಿಬ್ಬರ ಕಾಂಬೋ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಆಫ್ಟರ್ ತುಂಬಾ ದಿವಸ ಆದ್ಮೇಲೆ ಈ ಬಡವ ರಾಸ್ಕಲ್ ನೋಡಿದ್ಮೇಲೆ ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಒಂದು ಕಥೆನ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಎಲ್ಲರೂ ಥಿಯೇಟರ್ಗೆ ಬನ್ನಿ ಅಂಡ್ ಸಿನಿಮಾ ನೋಡಿ, ನಮ್ಮೆಲ್ಲರಿಗೂ ವಿಶ್ ಮಾಡಿ. Thank you, love you all.
Hi, ಎಲ್ಲರಿಗೂ ನಮಸ್ಕಾರ. ಈಗಷ್ಟೇ Koti Movie ಯ ಪ್ರೀಮಿಯರ್ ನೋಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು ಮೂವಿ. ತುಂಬ ಒಳ್ಳೆ ಸಂದೇಶ ಇದೆ. ಆ ಒಂದು ಲೈನ್ ತುಂಬಾ ಇಷ್ಟ ಆಯಿತು. ಪ್ರತಿಯೊಬ್ಬ ಮನುಷ್ಯನಲ್ಲಿ ಕೂಡ ಒಂದು ಕಳ್ಳ ಇರ್ತಾನೆ ಅಂತ ಹೇಳ್ಬಿಟ್ಟು. ಕೆಲವು ಕಡೆ ಅದು ಕಳ್ಳ ಹೋಗ್ಬಿಟ್ಟು ಮಗು ಆಗುತ್ತೆ, ಮಗುವಿಂದ ಕಳ್ಳ ಆಗುತ್ತೆ. ತುಂಬ ಇದೆ. ಅಂದರೆ ನಾವು ಹುಟ್ಟಾಗ ಹೆಂಗಿರ್ತೀವಿ, ಸಾಯುವಾಗ ಹಂಗಿರಲ್ಲ, ತುಂಬ ಚೇಂಜಸ್ ಆಗುತ್ತೆ. ಅದನ್ನು ತುಂಬ ಚೆನ್ನಾಗಿ ಪರಮ್ ಸರ್ ತುಂಬ ಚೆನ್ನಾಗಿ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಹಾಗೆ ಧನುಷ್ ಸರ್ ಆ್ಯಕ್ಟಿಂಗ್ ಬಗ್ಗೆ ನಾವು ಮಾತಾಡಬೇಕಾಗಿಲ್ಲ. ಸೊ ಒಂದು ಅದನ್ನು ಹೆಗಲ ಮೇಲೆ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಪ್ರತಿಯೊಂದು ಸೀನಲ್ಲೂ ಕೂಡ ತುಂಬ ಎನರ್ಜೆಟಿಕ್ ಆಗಿ, ಎಲ್ಲೂ ಕೂಡ ಬೋರ್ ಮಾಡಿ ನಮ್ಮನ್ನು ಅಷ್ಟು ಎಂಗೇಜಿಂಗ್ ಆಗಿ ಇಡ್ತಿದ್ದಾರೆ. ಸೊ ತಾರಾ ಮೇಡಮ್, ರಂಗೇಂದ್ರ ರಘು ಸರ್, ಎಲ್ಲರೂ ಕೂಡ ಪ್ರತಿಯೊಬ್ಬ ಆ್ಯಕ್ಟರ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ಲೀಸ್ ಮಾತಾಡಿ.
I think hats off to the entire team. Param sir ಒಂದು ಒಳ್ಳೆ ಮೂವಿನ ಕೊಟ್ಟಿದ್ದಾರೆ ಆ್ಯಂಡ್ ಎಲ್ಲ ಆಕ್ಟರ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಧನಂಜಯ್ ಕೂಡ hats off to him. All the very best. And ಎಲ್ಲರೂ ಕೂಡ ಜೂನ್ 14 ಥಿಯೇಟರ್ಗೆ ಬಂದೇ ಮೂವಿ ನೋಡಿ. Koti ಅಂದರೆ ಏನು ಅಂತ ತಿಳ್ಕೊಬೇಕು ಅಂದರೆ ಥಿಯೇಟರಲ್ಲೇ ಬಂದು ಮೂವಿ ನೋಡಿ. All the very best.
ಎಲ್ರಿಗೂ ನಮಸ್ಕಾರ, ನಾನು ಅಶ್ವಿನ್ ಹಾಸನ ಅಂತ. ನನಗೆ ಈ ಸಿನಿಮಾ ನೋಡ್ತಾ ಪ್ರಾಕ್ಟಿಕಲಿ ಅಂದರೆ ಪ್ಯಾರಲಲ್ಲಿ ನನ್ನ ಲೈಫು ಅಂದರೆ EMI, bank, credit card bill, ಮನೆ, ತರಕಾರಿ ರೇಟು, ಕೊತ್ತಂಬರಿ ಸೊಪ್ಪು 85 ರೂಪಾಯಿ ಹೋಗಿದೆ ಒಂದು ಕಂತೆಗೆ. ಸೊ ಇವೆಲ್ಲ ನೆನಪಾಗ್ತಾ ಇತ್ತು ಪ್ಯಾರಲಲ್ಲಿ. ಅದು ಬ್ಯೂಟಿ ಆಫ್ ಪರಮ್ ಸರ್ ಕತೆ ಹೇಳಿದ್ದು. ನನಗೆ ಧನು ಬಂದು ಈಗ ನಾವು ರೆಪ್ರೆಸೆಂಟ್ ಮಾಡ್ದಂಗೆ ಏನೋ ಲೋನ್ಗಳು ಮಾಡ್ಕೊಂಡ್ಬಿಟ್ಟಿದ್ದೀವಿ, ಮನೆಯವ್ರ ಆಸೆ ಬವಣೆ, ಅಲ್ಲಿ ನಿಯತ್ತಿರ್ಬೇಕಾ ನಿಯತ್ತಾಗಿರ್ಬಾರ್ದಾ? ಸೌಕರ್ರು ಬಂದು ನನಗೆ ಬ್ಯಾಂಕ್ ಅವ್ರ ಥರ ಕಾಣಿಸ್ಬಿಟ್ರು, ಕ್ರೆಡಿಟ್ ಕಾರ್ಡ್ ಡ್ಯೂ ಡೇಟು ಆ ಥರ. ಅಂದರೆ ಒಬ್ಬ ಮಿಡಲ್ ಕ್ಲಾಸ್ ಮ್ಯಾನನ್ನು ತುಂಬ ಚೆನ್ನಾಗಿ ಮೆಟಫರ್ಗಳಿಂದ ಪರಮ್ ಸರ್ ಕತೆ ಹೇಳಿದ್ದಾರೆ. ಧನು ಅವರು as ever always the best performance. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಸೂಪರ್ ಆಗಿದೆ, ಸಿನಿಮಾಟೋಗ್ರಫಿ ಚೆನ್ನಾಗಿದೆ. ಜೂನ್ 14 ರಿಲೀಸ್ ಆಗ್ತಿದೆ. ಇದು ಕಾಮನ್ ಮ್ಯಾನ್ ಕತೆ. ಕಾಮನ್ ಮ್ಯಾನ್ ಲೈಫಲ್ಲಿ ತುಂಬ ಫಾಸ್ಟ್ ಇರಲ್ಲ, ಪೇಷನ್ಸಿಂದ ನೋಡಬೇಕು. ಆ ಥರ ಒಂದು ಸಿನಿಮಾ. ಒಂದು ಸಿನಿಮಾ ಜೊತೆಗೆ ಒಂದು ಪುಸ್ತಕ ಓದ್ದಂಗೆ ಆಗುತ್ತೆ. ಮಿಸ್ ಮಾಡಿದ್ರೆ ಜೂನ್ 14 Koti ನೋಡಿ cinema.
Thank you, thank you very much, thank you.
Hi, ಎಲ್ರಿಗೂ ನಮಸ್ಕಾರ. ಈ ಸಿನಿಮಾ ನೋಡ್ಕೊಂಬಂದೆ. ಹಾಯ್, ಎಲ್ರಿಗೂ ನಮಸ್ಕಾರ. ಸಿನಿಮಾ ನೋಡ್ಕೊಂಬಂದೆ. ಒಂದು ಸಂತೋಷದ ವಿಷಯ ಏನು ಅಂತ ಹೇಳಿದ್ರೆ, ಇದರಲ್ಲಿ ಧನಂಜಯ್ ಅವರ ಪಾತ್ರ ಬಗ್ಗೆ ಮಾತಾಡಲೇಬೇಕು. ಧನಂಜಯ್ ಅವರು ಎಂಥ ವಿಭಿನ್ನ ಆ್ಯಕ್ಟರ್ ಅಂತ ಹೇಳೋದಕ್ಕೆ ಇದರಲ್ಲಿ ನನಗೆ ಖುಷಿ ಪಡುತ್ತೆ. ಅಂದರೆ ಅವರು ಒಂದು ನೆಗೆಟಿವ್ ರೋಲ್ ಆಗಲಿ, ಒಂದು ಪಾಸಿಟಿವ್ ರೋಲ್ ಆಗಲಿ, ಒಂದು ಕಾಮನ್ ಮ್ಯಾನ್ ರೋಲ್ ಆಗಲಿ, ಲಾಸ್ಟ್ ಟೈಮ್ ಒಬ್ಬ ಆಟೋ ಡ್ರೈವರ್ ಆಗಿದ್ರು, ಈ ಟೈಮ್ ಒಂದು ಕ್ಯಾಬ್ ಡ್ರೈವರ್ ಆಗಿದ್ದಾರೆ. ಎಲ್ಲ ಪಾತ್ರಗಳಲ್ಲೂ ಎಷ್ಟು ಚೆನ್ನಾಗಿ ಅವರು ತೊಡಗಿಸ್ಕೊಂಡು ಅವ್ರು ಚೆನ್ನಾಗಿ ಕಾಣಿಸ್ಕೊತಾರೆ ಆ್ಯಂಡ್ ಎಷ್ಟು ಕನ್ವಿನ್ಸಿಂಗ್ ಆಗಿ ಅವ್ರು ಕಾಣಿಸ್ಕೊತಾರೆ ಅನ್ನೋದು. ಆಮೇಲೆ ಸಿನಿಮಾ ಬಗ್ಗೆ ಬಂದರೆ ಒಂದು ಆ್ಯಕ್ಷನ್ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಥ್ರಿಲ್ಲಿಂಗ್ ಎಲಿಮೆಂಟ್ ಇದೆ, ಏನಾಗ್ಬೋದು ನೆಕ್ಸ್ಟ್ ಅನ್ನೋದು ಒಂದಿದೆ. ಕಂಪ್ಲೀಟ್ ಒಂದು ಫ್ಯಾಮಿಲಿ ಫಿಲ್ಮ್ ಅಂತ ಹೇಳ್ಬೋದು. ಆ್ಯಂಡ್ ಕನ್ನಡ ಸಿನಿಮಾಗೆ ಇಂಥ ಒಂದು ಸಿನಿಮಾ, ಈ ಥರ ಒಂದು ಸಿನಿಮಾ ಬೇಕಾಗಿತ್ತು. ಆ್ಯಂಡ್ ಕರೆಕ್ಟ್ ಟೈಮ್ ಬಂದಿದೆ. ಎಲ್ಲರೂ ಬನ್ನಿ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಈ ಸಿನಿಮಾಗೆ ಎಲ್ಲರೂ ಸಪೋರ್ಟ್ ಮಾಡಿ.
ಪರಂ ನನ್ನ ಮಗಳು ಜಾನಕಿಗೆ ಸ್ಕ್ರೀನ್ ಪ್ಲೇ ಆಗಲೇ ನನಗೆ ಪರಂಗೆ ಅತ್ಯಂತ ವಿಚಿತ್ರ.
ಮತ್ತು ಆಳವಾದ ಒಂದು ಪ್ರತಿಭೆ ಇವತ್ತು ಗೊತ್ತಾಗಿದೆ. ಅಂದರೆ ಅದಕ್ಕೆ ಮುಂಚೆ ಗೊತ್ತಿತ್ತು, ಆದರೆ ಆ ಸ್ಕ್ರೀನ್ ಪ್ಲೇ ಅವ್ರು ಯಾವತ್ತೂ ಬರೆದಿರಲಿಲ್ಲ, ನನಗೆ ಆವತ್ತೇ ಬರೆದಿದ್ರು, ತುಂಬ ಚೆನ್ನಾಗಿ ಬರೆದಿದ್ರು. ಇದರಲ್ಲೇ ಈ Koti ಅವರು ಸಿನಿಮಾ ಮಾಡ್ತಾರೆ ಅಂದರೆ ನನಗೆ ಬಹಳ ಕುತೂಹಲ ಇತ್ತು. ಆ ಕುತೂಹಲವನ್ನು ಇದು ತಣಿಸಿದೆ ಅಂತ ನಾನು ಭಾವಿಸ್ತೇನೆ. Koti ಅನ್ನೋದನ್ನು ಒಂದು ಥೀಮ್ ಮಾಡಿಕೊಂಡು ಮತ್ತು ಒಂದು ಅನೇಕ ಸಿನಿಮಾಗಳದರಲ್ಲಿ ಒಂದರ ಸಿನಿಮಾದಲ್ಲಿ ಒಂದಿದ್ದಂಗೆ ಒಂದು ಮಿಡ್ಲ್, ಒಂದು ಬಿಗಿನಿಂಗ್, ಒಂದು ಕ್ಲೈಮ್ಯಾಕ್ಸ್, ಈ ಥರ ಒಂದು ಜೋಡಿಸಿ ಬಹಳ ಇಂಟೆಲಿಜೆಂಟಾಗಿ ಮಾಡಿರುವಂಥ ಒಂದು ಚಿತ್ರ ಇದು. ಬಹಳ ಬುದ್ಧಿಯನ್ನು ಮತ್ತು ಅವರು ಚಿಕ್ಕಂದಿನಲ್ಲಿ ನೋಡಿದ ಅನೇಕ ಹೃದಯಕ್ಕೆ ಮುಟ್ಟುವ ಸಂಗತಿಗಳನ್ನು ಅವರು ಸಿನಿಮಾದಲ್ಲಿ ಸೇರಿಸಿಬಿಟ್ಟು ಆ ಹೃದಯಕ್ಕೆ ಮುಟ್ಟುವ ಸಂಗತಿಗಳು ನಮ್ಮ ಹೃದಯಕ್ಕೆ ಮುಟ್ಟೋ ಹಾಗೆ ಮಾಡಿದ್ದಾರೆ. ಪರಂ ಭಾಳ ಚೆನ್ನಾಗಿ ಮಾಡಿದ್ದಾರೆ Koti. ಪರಂ ಒಬ್ಬರೇ ಅಲ್ಲ, ಇದರಲ್ಲಿ ಎಲ್ಲ ತಾರಾಗಣ ನನಗೆ ಭಾಳ ಇಷ್ಟ ಆಯಿತು. ತಾರಾಗಣ, ಕ್ಯಾಮ್ರಾ ಪ್ರತಿಯೊಂದು ಇಷ್ಟ ಆಯಿತು. ಅವರು ಭಾಳ ಅದೊಂದು ರೀತಿಯಲ್ಲಿ ಬುದ್ಧಿ ಮತ್ತು ಹೃದಯದ ಎರಡೂ ಕಸರತ್ತುಗಳು ಮಿಲನವಾದ ಹಾಗೆ ಈ Koti ಸಿನಿಮಾ ಇದೆ. ಪರಂರವರನ್ನು ಇದಕ್ಕೋಸ್ಕರ ನಾನು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಜಗತ್ತಿನಲ್ಲಿ ಪ್ರಾಮಾಣಿಕತೆ ಅನ್ನೋದು ತುಂಬ ವಿರಳವಾಗಿರುವಂಥ ಒಂದು ವಿಷಯ. ಅಂಥ ಒಂದು ಪ್ರಾಮಾಣಿಕತೆಯ ಟಾಪಿಕ್ನ ಇಟ್ಕೊಂಡು ಮಾಡಿರುವಂಥ ಸಿನಿಮಾ Koti. ಪ್ರಾಮಾಣಿಕತೆ ಎಷ್ಟು ವಿರಳವೋ ಈ ಸಿನಿಮಾ ಕೂಡ ಒಂದು ಅಷ್ಟೇ ವಿರಳವಾದಂಥ ಒಂದು ಸಿನಿಮಾ ಅಂತ ಹೇಳ್ಬೋದು. ಪರಮೇಶ್ ಗುಂಡ್ಕಲ್ ಅವರು ಮೊದಲನೇ ಸಾರಿ ಸಿನಿಮಾ ಮಾಡಿದ್ದಾರೆ ಅಂತ ಅನ್ನಿಸ್ಲಿಲ್ಲ. ತುಂಬ ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್ ಥರ ಕಥೆಯನ್ನು ತುಂಬ ಚೆನ್ನಾಗಿ ಬಂದ್ ಮಾಡಿದ್ದಾರೆ. ಕಾಮನ್ ಮ್ಯಾನ್ ಕಥೆಯನ್ನು ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿ ತಂದಿದ್ದಾರೆ. ಈಗ ಪಾತ್ರಗಳಲ್ಲಿ Daali Dhananjay ಕೋಟಿಯಾಗಿ ಮತ್ತು ದೀನು ಸಾವುಕಾರವಾಗಿ, ದೀನು ಸಾವುಕಾರ ಪಾತ್ರದಲ್ಲಿ ರಮೇಶ್ ಅವರು ತುಂಬ ಅದ್ಭುತವಾಗಿ ನಟಿಸಿದ್ದಾರೆ. Moksha Kushal ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಬೇರೆ ರೀತಿಯಾದಂಥ ಒಂದು ಫೀಲ್ ಕೊಡುವಂಥ ಸಿನಿಮಾ. ನಮ್ಮನ್ನು ನಾವು ಒಂದ್ಸರಿ ಆ ಪಾತ್ರದ ಒಳಗಡೆ ಕಂಡ್ಕೊಳ್ಳುವಂಥ ಒಂದು ಸಿನಿಮಾ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಚಂದನ ಅನಂತಕೃಷ್ಣ. ಇವಾಗ ತಾನೇ Koti ಸಿನಿಮಾ ನೋಡ್ಕೊಂಡು ಬಂದ್ವಿ. ಒನ್ ಅಮೇಝಿಂಗ್ ಫಿಲ್ಮ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಫುಲ್ ಸ್ಟಾರ್ಟಿಂಗಿಂದ ಎಂಡ್ ತನಕ ಪೂರ್ತಿ ಎಂಟರ್ಟೈನಿಂಗ್ ಇತ್ತು. ಆ್ಯಂಡ್ ಎಲ್ಲೂ ನಾವು ಆಚೆ ಈಚೆ ನೋಡಲಿಲ್ಲ, ಎಲ್ಲ ಥರ ಎಮೋಷನ್ಸ್ ಇತ್ತು. ಆ್ಯಂಡ್ ಪರಮ್ ಸರ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಅವರ ಕನಸು ಇವತ್ತು ನನಸಾಗಿದೆ. ತುಂಬ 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 ಖುಷಿ ಆಯಿತು. ನಾನು ಏನು ಇಲ್ಲಿವರೆಗೂ ನಾನು ಬಂದಿದ್ದೀನಿ, ಇದಕ್ಕೆ ಅವರೇ ಕಾರಣ. ಸೊ ಅವ್ರ ಸಿನಿಮಾನ ನಾವು ಕೂತ್ಕೊಂಡು ನೋಡೋದು ಇದು ನಮ್ಮ ಅದೃಷ್ಟ ಅಂತ ಹೇಳ್ಬೋದು. And background scoring, music amazing by Vasuki. And performances ಎಲ್ಲ ಆ್ಯಕ್ಟರ್ಸ್ದು, Taramma, Dhananjay sir and Rangayana Raghu sir, Ramesh Chandra, ಎಲ್ಲ ಪಾತ್ರಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಟ್ನಲ್ಲಿ ಹೇಳಬೇಕು ಅಂದರೆ ಇದು ಪೈಸಾ ವಸೂಲ್ ಸಿನಿಮಾ.
ನಿಜ, ಚಂದ್ರ ಹೇಳಿದಂತೂ ಕಂಪ್ಲೀಟ್ಲಿ ಟ್ರೂ. ಪರಮ್ ಸರ್ದು ಒಂದು ಹಾರ್ಡ್ ವರ್ಕ್ ಆ್ಯಂಡ್ ಡ್ರೀಮ್ ಇವತ್ತು ನಿಜವಾಗ್ಲೂ ಟು ಲೈಟ್ ಬಂದಿದೆ. ಹಾಗಾಗಿ ತುಂಬಾ ಖುಷಿ ಆಗ್ತಿದೆ. ನನ್ನ ತುಂಬ ಫೇವ್ರೇಟ್ಸ್ ಈ ಸಿನಿಮಾಲಿದ್ದಾರೆ ಅಂತ ಹೇಳ್ಬೋದು. ಪರಮ್ ಸರ್ ಆಗಿರಲಿ, ಧನಂಜಯ್ ಆಗಿರಲಿ, ರಮೇಶ್ ಇಂದ್ರ ಆಗಿರಲಿ, I think everyone's performance was out of this world. Vasuki's music was amazing. ತುಂಬಾ ಚೆನ್ನಾಗಿತ್ತು. So great movie, definitely don't miss it, watch it.
Thank you.
ಎಲ್ರಿಗೂ ನಮಸ್ಕಾರ. What a beautiful movie! ಎಂಥ ಒಂದು ಬ್ಯೂಟಿಫುಲ್ ಮೂವಿ ಮಾಡಿದ್ದಾರೆ ಅಂದರೆ ನಾವು ಹೇಳ್ಕೊಳ್ಳೋಕೆ ಸಾಧ್ಯ ಇಲ್ಲ. Because ಒಂದು ಡೈರೆಕ್ಟೋರಿಯಲ್ ಡೆಬ್ಯೂ ಅಂದಾಗ ಬರವಣಿಗೆ ಆಗಲಿ ಅಥವಾ ನಿರ್ದೇಶನ ಆಗಲಿ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ it's really amazing. ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಪರಮ್ ಸರ್ ಅವರು ಅವರ ಒಂದು ಡೈರೆಕ್ಟೋರಿಯಲ್ ಡೆಬ್ಯೂ ಒಂದು ಅದ್ದೂರಿ ಸಿನಿಮಾ ಮಾಡಿದ್ದಾರೆ ಅಂತ. It's gonna be definite blockbuster. ಒಂದು ಏನಿಲ್ಲ ಅಂದ್ರೆ ಒಂದು 300 ದಿನ ಓಡಲಿ ಅಂತ ನಮ್ಮ ಒಂದು ಹಾರೈಕೆ ಇರುತ್ತೆ. ಬಟ್ ಅದ್ರ ಜೊತೆಗೆ ಮಿಸ್ಟರ್ Daali Dhananjay ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಪ್ರತಿಯೊಬ್ಬ ಒಂದು ಕ್ಯಾರೆಕ್ಟರ್ ಆಗಲಿ ಮೂವಿಯಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. So thank you so much for inviting us, for the entire team. Congratulations ಅಂತ ಹೇಳ್ತಾ, all the best every person. ಪ್ರತಿಯೊಂದು ಕುಟುಂಬದವರಾಗಲಿ, ಗೆಳೆಯರ ಜೊತೆ ಆಗಲಿ ಬಂದು ನೋಡಲೇಬೇಕು ಅಂತ ಒಂದು ಸಿನಿಮಾ ಇದು. And it's also pan Indian cinema. ನಮ್ಮ ಒಂದು ಕನ್ನಡ ಚಿತ್ರರಂಗದಿಂದ ಇಂಥ ಒಂದು ಒಳ್ಳೆಯ ಮೂವಿ ಬಂದಿದೆ. ಇದೊಂದು ಪ್ಯಾನ್ ಇಂಡಿಯನ್ ಸೆಲೆಬ್ರೇಷನ್ ಆಗಿ ಅಂತ ಹೇಳ್ಕೊತಾ ಇರ್ತೀನಿ. Please support this movie. Koti is the movie to watch. Thank you.